ನಿಮ್ಮ ಮೊದಲ ಪ್ರಶ್ನೆ, ಅಳಿಲುಗಳು ಯಾವ ಬಣ್ಣವನ್ನು ನೋಡಲು ಸಾಧ್ಯವಿಲ್ಲ? ಆಪ್ಷನ್ಸ್ ಎ cup, B ಕೆಂಪು, ಸಿ ನೀಲಿ ಮತ್ತು ಡಿ ಹಳದಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕೆಂಪು. ಅಳಿಲುಗಳು ತಾವು ಕೆಂಪು ಬಣ್ಣವನ್ನು ನೋಡಲು ಸಾಧ್ಯವಿಲ್ಲ. ಪ್ರಶ್ನೆ ಎರಡು, ಬೆಳಿಗ್ಗೆ ಎದ್ದ ತಕ್ಷಣ ಯಾವುದನ್ನು ನೋಡಿದರೆ ಒಳ್ಳೆಯದಾಗುವುದಿಲ್ಲ? ಆಪ್ಷನ್ಸ್ ಎ ಬೆಕ್ಕು, ಬಿ ನಾಯಿ, ಸಿ ಹಸ್ತ ಮತ್ತು ಡಿ ಪೊರಕೆ. ಸರಿಯಾದ ಉತ್ತರ ಆಪ್ಷನ್ ಡಿ ಪೊರಕೆ. ಬೆಳಿಗ್ಗೆ ಎದ್ದ ತಕ್ಷಣ ನೀವು ಪೊರಕೆಯನ್ನು ನೋಡುವುದರಿಂದ ಆ ದಿನ ನಿಮಗೆ ಅಶುಭವಾಗುತ್ತದೆ ಅಥವಾ ಒಳ್ಳೆಯದಾಗುವುದಿಲ್ಲ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ನೀರು ಕುಡಿಯದೆ ಒಂಟೆ ತಾನು ಎಷ್ಟು ತಿಂಗಳು ಬದುಕಬಲ್ಲದು? ಆಪ್ಷನ್ಸ್ ಎ ಮೂರು ತಿಂಗಳು, ಬಿ ಏಳು ತಿಂಗಳು, ಸಿ ಒಂಬತ್ತು ತಿಂಗಳು ಮತ್ತು ಡಿ ಒಂದು ತಿಂಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಏಳು ತಿಂಗಳು. ಒಂಟೆಯು ತಾನು ನೀರು ಕುಡಿಯದೆ ಸರಿಸುಮಾರು ಏಳು ತಿಂಗಳುಗಳ ಕಾಲ ಬದುಕಬಲ್ಲದು. ಪ್ರಶ್ನೆ ಐದು, ಯಾರು ಮಸಾಲೆಗಳ ರಾಣಿ ಎಂದು ಕರೆಯುತ್ತಾರೆ? ಆಪ್ಷನ್ಸ್ ಎ ಏಲಕ್ಕಿ, ಬಿ ಗೋಡಂಬಿ, ಸಿ ಚಕ್ಕೆ ಮತ್ತು ಡಿ ಲವಂಗ. ಸರಿಯಾದ ಉತ್ತರ ಆಪ್ಷನ್ ಎ ಏಲಕ್ಕಿ. ಏಲಕ್ಕಿಯನ್ನು ಮಸಾಲೆಗಳ ರಾಣಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಆರು, ಅತ್ಯಂತ ಸಿಹಿಯಾದ ಹಣ್ಣು ಯಾವುದು? ಆಪ್ಷನ್ಸ್ ಎ ಸೇಬು, ಬಿ ಅಂಜೂರ, ಸಿ ದಾಳಿಂಬೆ ಮತ್ತು ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಬಿ ಅಂಜೂರ. ಅಂಜೂರವನ್ನು ಅತ್ಯಂತ ಸಿಹಿಯಾದ ಹಣ್ಣು ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಏಳು, ಯಾವ ವಸ್ತುವನ್ನು ದಾನ ಮಾಡುವುದು ಕೆಡುಕನ್ನು ಉಂಟು ಮಾಡುತ್ತದೆ? ಆಪ್ಷನ್ಸ್ ಎ ಬಟ್ಟೆ, ಬಿ ಅಕ್ಕಿ, ಸಿ ಹಳಸಿದ ವಸ್ತು ಮತ್ತು ಡಿ ಹಣ.
ಸರಿಯಾದ ಉತ್ತರ ಆಪ್ಷನ್ ಸಿ ಹಳಸಿದ ವಸ್ತು ಅಥವಾ ಹಳಸಿದ ಅನ್ನ. ಹಳಸಿದ ಅನ್ನವನ್ನು ದಾನ ಮಾಡುವುದರಿಂದ ಕೆಡುಕು ಉಂಟಾಗುತ್ತದೆ. ಪ್ರಶ್ನೆ ಎಂಟು, ಮೂಲವ್ಯಾಧಿ ಇರುವವರು ಯಾವ ಹಣ್ಣು ತಿನ್ನಲೇಬಾರದು? ಆಪ್ಷನ್ಸ್ ಎ ಕಿತ್ತಳೆ, ಬಿ ಸೇಬು, ಸಿ ಸೀಬೆಹಣ್ಣು ಮತ್ತು ಡಿ ಕಿವಿ ಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಸಿ ಸೀಬೆಹಣ್ಣು. ಮೂಲವ್ಯಾಧಿ ಇರುವವರು ಸೀಬೆಹಣ್ಣನ್ನು ಎಂದೂ ತಿನ್ನಲೇಬಾರದು. ಪ್ರಶ್ನೆ ಒಂಬತ್ತು, ವಿಶ್ವದ ಅತ್ಯಂತ ಹಗುರವಾದ ಅನಿಲ ಯಾವುದು? ಆಪ್ಷನ್ಸ್ ಎ ಇಂಗಾಲ, ಬಿ ನೈಟ್ರೋಜನ್, ಸಿ ಹೈಡ್ರೋಜನ್ ಮತ್ತು ಡಿ ಜಲಜನಕ. ಸರಿಯಾದ ಉತ್ತರ ಆಪ್ಷನ್ ಡಿ ಜಲಜನಕ. ವಿಶ್ವದ ಅತ್ಯಂತ ಹಗುರವಾದ ಅನಿಲ ಜಲಜನಕವಾಗಿದೆ. ಪ್ರಶ್ನೆ ಹತ್ತು, ಬೆರಳ ಉಗುರು ಯಾವ ವಾರ ಕತ್ತರಿಸಬೇಕು? ಆಪ್ಷನ್ಸ್ ಎ ಬುಧವಾರ, ಬಿ ಮಂಗಳವಾರ, ಸಿ ಸೋಮವಾರ ಮತ್ತು ಡಿ ಶುಕ್ರವಾರ. ಸರಿಯಾದ ಉತ್ತರ ಆಪ್ಷನ್ ಎ ಬುಧವಾರ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬೆರಳ ಉಗುರುಗಳನ್ನು ಬುಧವಾರ ಕತ್ತರಿಸುವುದರಿಂದ ಶುಭವಾಗುತ್ತದೆ ಮತ್ತು ಯಾವುದೇ ಕೆಡುಕು ಉಂಟಾಗುವುದಿಲ್ಲ. ಪ್ರಶ್ನೆ ಹನ್ನೊಂದು, ಸತ್ತವರನ್ನು ಯಾವ ದೇಶದಲ್ಲಿ ಮದುವೆಯಾಗುವರು? ಆಪ್ಷನ್ಸ್ ಎ Iran, B South Africa, C Uganda ಮತ್ತು ಡಿ ಫ್ರಾನ್ಸ್. ಸರಿಯಾದ ಉತ್ತರ ಆಪ್ಷನ್ ಡಿ ಫ್ರಾನ್ಸ್. ಸತ್ತವರನ್ನು ಫ್ರಾನ್ಸ್ ದೇಶದಲ್ಲಿ ಮದುವೆಯಾಗುವರು.